ಕೂತ್ಕೊಂಡು ಒಂದು ಪ್ರೆಸೆಂಟ್ MLA ನಮ್ಮ ಸರ್ಕಾರದ ಒಬ್ಬ ಜನ ಇವರು CO ಅಧಿಕಾರಿಯಾಗಿ ಕೂತ್ಕೊಂಡಾರೆ.
ಮಾತಾಡಬೇಡಿ ಅಂತ ಹೇಳೋರು ಯಾರು?
ನಾವು MLA present ruling party ಇರ್ಬೇಕಾದ್ರೆ ಅವ್ರು ಬಂದು ಎದ್ದು ನಿಂತ್ಕೊಂಡು ಇಲ್ಲಿ ಸರ್ ಬಂದ್ಮೇಲೆ ಅವ್ರು ಬಂದ್ರು, ಅವ್ರ ಕರ್ತವ್ಯ ಅವ್ರು ನಿಭಾಯಿಸಿದ್ದಾರೆ, ಹೌದಲ್ಲ ಸರ್? ಇಲ್ಲಿ ಬಂದ್ರು, ಇಲ್ಲಿ ಮೀಟಿಂಗ್ ಕೂತ್ಕೊಂಡಿದ್ದೇವೆ, ಅವ್ರು ನೋಡಿದ್ದಾರೆ, ಮಾತಾಡ್ತೇವೆ. ನಾನು ಏನ್ ಹೇಳ್ತಾ ಇದ್ದೇನೆ, ಆ ಅರುಣ ಅನ್ನೋರು ಮತ್ತೆ ಅವರೇ ಆದ್ರೆ ನಮ್ಮ ಕ್ಷೇತ್ರಕ್ಕೆ ಬೇಡ ಅಂತ ಹೇಳಿದ್ದೇನೆ. ಅವ ಮಾಜಿಯಾಗಿ ವಿಡಿಯೋ ಮಾಡ್ತಾರೆ ನೋಡಿ, ಹಾಗೆ ನೋಡ್ರಿ ನೋಡ್ರಿ ಅಲ್ಲಿ ನೋಡ್ರಿ
ನಾ ಮಾಡ್ತೇನೆ, ಡೆಫಿನೆಟ್ಲಿ ಮಾಡ್ತೇನೆ. ನೀ ನಂಗೆ ಒಳಗೆ ಹಾಕ್ತೇನೆ ಅಂತ ಹೇಳಿದಲ್ಲ.
ಕೇಳ್ರಿ. ಆಮೇಲೆ ನಾನು ಅವ್ರ ಹತ್ರ ಮಾತಾಡಿಲ್ಲ ಅಲ್ಲ, ಸಿಪಿಆರ್ ಅವರೇ ಮಾತಾಡೋದ್ ಕೇಳಿ, ಅದು ಕ್ಯಾಮರಾ ತೆಗೀರಿ ಫಸ್ಟ್.
ಏ ಸುಮ್ಮನೆ, ನೀವು ಅವ್ರು ಒಳಗೆ ಹಾಕ್ತೇನೆ ಅಂತ ಹೇಳಿದ್ರೆ
ಅವನು ನನ್ಗೆ, ನಾನು ಇಲ್ಲಿ ಕೂತ್ಕೊಂಡಾಗ ಅವನು ಮಾತಾಡೋದ್ ತೆಗೀರಿ, ಅದನ್ನ ನೋಡುವ.
ಅದನ್ನೇ ನೋಡುವ, ಅದನ್ನೇ ನೋಡುವ. ನೀವು ಹೊಡೆದದೆಲ್ಲ ಉಂಟು ಅದರೊಳಗೆ.
ಏ ನಾಟಕ ಮಾಡಿ ರಾಮ ನಾಟಕ ಮಾಡಾಗೆ ಈ ಮನೆ ಬೇಡ ಹೆಣ್ಮಕ್ಳಿಗೆ, ನೀ ನನ್ ಕೈಯೆಲ್ಲ ನಿನ್ ಕೈ ಮೇಲೆ ಹಾಕೊಂಡು ಹೋಗುದು ಕೇಳಿಲ್ಲಿ.
ಅದನ್ನು ತೆಗೆಯುವ, ಅದನ್ನು ತೆಗೆಯುವ, ಈಗ ಅದನ್ನೇ ತೆಗೆದು ನೋಡುವ. ನೀನು ಹೊಡಿಲಿಕ್ಕೆ ಬರ್ತೀಯಾ?
ಯಾಕೆ ಇವ್ರೆಲ್ಲ ಇಲ್ಲ, ಗಂಡಸರು ಎಲ್ಲರೂ ಇಲ್ಲ, ನಾ ಏನ್ ಮಾತಾಡ್ತೇನೆ?
ಹೊಡಿಲಿಕ್ಕೆ ಬರ್ತೀಯಾ?
ಅಧ್ಯಕ್ಷರೇ ಅಧ್ಯಕ್ಷರೇ ಅಧ್ಯಕ್ಷರೇ
ಹೊಡಿಲಿಕ್ಕೆ ಬರ್ತೀಯಾ?
सांगा मॅडम.
ಅಧ್ಯಕ್ಷರೇ, ನೀವು ಇದ್ರಿ, ನಾವು ಅವ್ರ ಹತ್ರ ಮಾತಾಡಿದ್ದೇವೆ.
हां मॅडम, आमी हिंगा बशिल्ले.
ಕುಡುಕ, ನೀನು ಕುಡುಕ, ಆ ಕುಡುಕನ ಮಾತೇ ಕೇಳ್ತೀರಿ ಅಂತ ಹೇಳಿ CO ಹತ್ರ ಹೇಳಬೇಕಾದ್ರೆ ಇದು ಒಂದು ಜನಪ್ರತಿನಿಧಿಗಳಿಗೆ ಶೋಭೆ ತರುವಂಥ ಒಂದು ಪ್ರಕ್ರಿಯೆ ಅಂತ ನಾನು ಜನಸಾಮಾನ್ಯರಿಗೆ ನಿಮ್ಮ ಮುಖಾಂತರ ಕೇಳ್ತಾ ಇದ್ದೇನೆ. ಅದು ನಮ್ಮ ಕಮಿಟಿಗೆ ಡಿಸ್ಕಸ್ ಮಾಡ್ತದೆ. ಅವರು ಒಂದು ಪೂಜೆಯಲ್ಲಿದ್ದಾರೆ, ಅವರು ಬರ್ಬೋದು ಇಲ್ಲಿಗೆ, ಈಗ ನಿಮಗೆ ಸಿಕ್ಬೋದು ಸತೀಶ್ ಸರ್, ಅವರು ಬರ್ತಾರೆ, ಬರ್ಬೋದು. ಬರದಿದ್ದರೂ ನಮ್ಮ ಡಿಸಿಷನ್ ಏನಂತ ನಿಮಗೆ ನಾವು ಮೇಲ್ ಮುಖಾಂತರ ತಿಳಿಸ್ತೇವೆ. ಅಲ್ಲ, ಅವರ ಪರವಾಗಿ ನಾನು ಜಿಲ್ಲಾ ವಕ್ತಾರರಾಗಿ ಬಂದು ಮಾತಾಡ್ತಾ ಇದ್ದೇನೆ. ಇದನ್ನು ಓರ್ವ ಜನಪ್ರತಿನಿಧಿಯಾಗಿ, ಶಾಸಕರಾಗಿ ಈ ರೀತಿ ಮಾಜಿ ಶಾಸಕರಿಗೆ ಅನ್ಪಾರ್ಲಿಮೆಂಟ್ರಿ ವರ್ಡ್ ಯೂಸ್ ಮಾಡಿ ಹಲ್ಲೆಗೆ ಮುಂದಾಗುವುದು ಇದು ಶೋಭೆ ತರುವಂಥದ್ದಲ್ಲ. ಜನಸಾಮಾನ್ಯರು ಅರ್ಥ ಮಾಡಿಕೊಳ್ಬೇಕು, ಕ್ಷೇತ್ರದ ಜನಸಾಮಾನ್ಯರು ಅರ್ಥ ಮಾಡಿಕೊಳ್ಬೇಕು. ಅದನ್ನು ಹೇಳಲಿಕ್ಕೆ ಬಂದಿದ್ದೇನೆ. ಕಾನೂನು ಕ್ರಮ ಏನಂತೇಳಿ we will consult with the legal experts and go ahead with that. ನೀವು ಒಂದು ಸಮಾಜದ ಹಿತದೃಷ್ಟಿಯಿಂದ CO ಆಫೀಸ್ನಲ್ಲಿ CCTV ಇದೆ, ಅಲ್ಲಿಂದ ಅದರ ಫುಟೇಜ್ ತಗೊಳ್ಳಿಕ್ಕೆ ನೀವು ಪ್ರಯತ್ನ ಮಾಡಬೇಕು ಪ್ಲೀಸ್.